Hi friends, welcome back to my channel. ಇವತ್ತು ನಾವು ಜಾತ್ರೆಗೆ ಹೊರಟಿದ್ದೇವೆ ನನ್ನ ಅಕ್ಕನ ಮನೆಗೆ. ನಮ್ಮದು ದಿವ್ಯಕ್ಕ ಇದ್ದಾರಲ್ಲ ತೊಕ್ಕೋಟಲ್ಲಿ, ಅಲ್ಲಿ ಜಾತ್ರೆ. ಹಾಗಾಗಿ ಇವತ್ತು ಸ್ಯಾಟರ್ಡೆ ನಾವು ಸಂಜೆ ಹೊರಟಿದ್ದೇವೆ. 6 ಗಂಟೆ ಬಸ್ಸಿಗೆ ಹೊರಟಿದ್ದೇವೆ. ಈ ಬಸ್ಸಲ್ಲಿ ಹೋದರೆ ಉಂಟಲ್ಲ, ಪೊಳಲಿಯಲ್ಲಿ ಇಳಿದು ಆಮೇಲೆ ಸೇತುವೆ ದಾಟಬೇಕು, ಆಮೇಲೆ ಇನ್ನೊಂದು ಬಸ್ ಪಿಕಪ್ ಮಾಡಬೇಕು. ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತದೆ. ಆಮೇಲೆ ಕೈಕಂಬದಿಂದ ಇನ್ನೊಂದು ಬಸ್ಸಲ್ಲಿ ಹೋಗಬೇಕು. ಹಾಗಾಗಿ 3 ಬಸ್ ಆಗ್ತದೆ. ಮೊದಲೆಲ್ಲ ನಮ್ಮದು ಅದೇ ನಮ್ಮ ಮನೆ ಹತ್ರನೇ ಬಸ್ ಬರ್ತದಲ್ಲ, 6 ಗಂಟೆ ಬಸ್ಸಲ್ಲಿ ಹೋದರೆ ಅದೇ ಡೈರೆಕ್ಟ್ ಮ್ಯಾಂಗ್ಳೂರಿಗೆ ಹೋಗ್ತಿತ್ತು. ಈಗ ಸೇತುವೆದು ಕೆಲಸ ಆಗ್ತಾ ಉಂಟಲ್ಲ, ಹಾಗಾಗಿ ಬಸ್ಸನ್ನು ಇಳಿದು ಹತ್ತುದೇ ದೊಡ್ಡ ಕೆಲಸ. ಈಗ 3 3 ಬಸ್ ಆಗ್ತದೆ ಮ್ಯಾಂಗ್ಳೂರಿಗೆ ಹೋಗುವಾಗ. ಹಾಗೆ ಕೈಕಂಬದಲ್ಲಿ ನಮ್ಮದು ಐಶ್ವರ್ಯ ಇದ್ದಾಳಲ್ಲ, ಐಶು, ಅವಳು ಕೂಡ ನಮ್ಮ ಜೊತೆ ಸೇರ್ಕೊಳ್ತಾಳೆ. ಒಟ್ಟಿಗೆ ಹೋಗುದು ನಾವು. ಈಗ ನೋಡಿ ಸೇತುವೆಯಲ್ಲಿ ಹೋಗ್ತಾ ಇದ್ದೇವೆ. ನೋಡಿ ಸೂರ್ಯ ಅಸ್ತ ಆಗ್ತಾ ಉಂಟು, ಎಷ್ಟು ಚಂದ ಕಾಣ್ತಾ ಉಂಟಲ್ಲ ನದಿ ಹತ್ರ. ಚಿನ್ನು ವರ್ಷ ದಾಗ್ ಇಲ್ಲಿ ನದಿ ಹತ್ರ ಹನುಮಾನ್ ದೇವಸ್ಥಾನ ಉಂಟಲ್ಲ, ಅಲ್ಲಿ ಭಜನೆ ಆಗ್ತಾ ಉಂಟು. ಭಜನೆ ಪ್ರೋಗ್ರಾಮ್ ಇರಬೇಕು, ಹಾಗಾಗಿ ಭಜನೆ ಆಗ್ತಾ ಉಂಟು ಆಚೆ ಸೈಡಲ್ಲಿ. ಈಚೆ ಸೈಡಲ್ಲಿ ದೇವಸ್ಥಾನ ಉಂಟಲ್ಲ, ಮುಂಚೆ ಸೋಮನಾಥೇಶ್ವರ ದೇವಸ್ಥಾನ ಉಂಟು, ಅದು ಕೂಡ ಕಾಣ್ತದೆ. ಅಲ್ಲಿ ಜಾತ್ರೆ ಆಗ್ತಾ ಉಂಟು. ಈ ಕಡೆ ಜಾತ್ರೆ ಆಗ್ತಾ ಉಂಟು, ಆ ಕಡೆ ನೋಡಿ ಈ ಕಡೆ ಕಾಣ್ತಾ ಉಂಟಲ್ಲ, ಇಲ್ಲಿ ಭಜನೆ ಆಗ್ತಾ ಉಂಟು. ಒಂದು ಬಸ್ ರೆಡಿ ಇತ್ತು ಕೈಕಂಬಕ್ಕೆ, ಅದೊಂದು 10 ನಿಮಿಷದ ನಂತರ ಬಿಡುದು ಅಂತ ಹೇಳಿದರು. ಹಾಗಾಗಿ ಕೂತು ವೆಯ್ಟ್ ಮಾಡ್ತಾ ಇದ್ದೇವೆ. ನೋಡಿ ಈಗ ಕೈಕಂಬದಲ್ಲಿ ಎಕ್ಸ್ಪ್ರೆಸ್ ಬಸ್ ಇಟ್ಕೊಂಡು ಸ್ಟೇಟ್ ಬ್ಯಾಂಕ್ ತಲುಪಿದ್ವಿ. ಸ್ಟೇಟ್ ಬ್ಯಾಂಕಿಗೆ ಬರುವಾಗ 7:30 ಆಗಿತ್ತು. 7:30 ಇಲ್ಲ, 7:40 ಆಗಿತ್ತು. ನೋಡಿ ಇದು ಸ್ಟೇಟ್ ಬ್ಯಾಂಕಿದ್ದು ಮೀನಿದ್ದು ಮಾರ್ಕೆಟ್, ಅದು ಹಸಿ ಮೀನಿದ್ದು ಮತ್ತು ಒಣ ಮೀನಿದ್ದು. ಈಗ ನಮಗೆ ಉಳ್ಳಾಲದ ಬಸ್ಸಲ್ಲಿ ಹೋಗ್ತಾ ಇದ್ದೇವೆ. ಉಳ್ಳಾಲದ ಬಸ್ಸಲ್ಲಿ ಹೋದ್ರಲ್ಲಿ ತೊಕ್ಕೊಟ್ಟು ಹತ್ರ ಇಳಿಬೋದಲ್ಲ. ಅಕ್ಕನ ಮನೆ ರೀಚ್ ಆದ್ವಿ. ಎಲ್ಲ ಜಾತ್ರೆಗೆ ಹೋಗಲಿಕ್ಕೆ ಹೊರಡ್ತಾ ಇದ್ದಾರೆ. ನಾವಿಲ್ಲಿ ಮನೆಗೆ ರೀಚ್ ಆದ ತಕ್ಷಣ ಚರ್ಮುರಿ ಇತ್ತು ತಿನ್ನಲಿಕ್ಕೆ. ಚರ್ಮುರಿ ತಿಂದು ಊಟ ಮಾಡಿ ಈಗ ಜಾತ್ರೆಗೆ ಹೋಗ್ತಾ ಇದ್ದೇವೆ. ಅಲ್ಲಿ ನಾಟಕ ಉಂಟಂತೆ, ಪರಮಾತ್ಮ ಪಂಜುರ್ಲಿ ಅಂತ ಹೇಳಿ. ಹಾಗೆ ನೋಡಬೇಕು, ಪ್ಲೇಸ್ ಸಿಕ್ಕಿದ್ರೆ ಕುತ್ಕೊಂಡು ನೋಡಬೇಕು, ಇಲ್ಲದಿದ್ದರೆ ವಾಪಸ್ ಬರುದು ಅಂತ ಹೇಳಿ. ಮನೆ ಪಕ್ಕನೇ ಜಾತ್ರೆ, ಒಂದು 10 ನಿಮಿಷ ನಡೆದುಕೊಂಡು ಹೋಗಬೇಕಷ್ಟೇ. ನೋಡಿ ಇಲ್ಲಿ ಲೈಟಿಂಗ್ ನೋಡಿ, ಇದು ಹೋದ ವರ್ಷ ಇಂಡಿಪೆಂಡೆನ್ಸ್ ಡೇಗೆ ಹಾಕಿದಾರಂತೆ ಎಲ್ಲ ಕಂಬಗಳಿಗೆ, ಅದನ್ನೇ ತೆಗಿಲಿಲ್ಲ ಅಂತೆ, ಅದು ಹಾಗೇನೆ ಇರಲಿಕ್ಕೆ. ಚಂದ ಕಾಣ್ತದಲ್ಲ ನೈಟ್ ಹೊತ್ತು ಚಂದ ಕಾಣ್ತದೆ ನೋಡಿ.
ಇಲ್ಲೇ ನೇಮ ನಡೆಯುವುದು, ನೇಮೋತ್ಸವ. ಇವತ್ತು ನಾಟಕ, ನಾಳೆ ಹಗಲಲ್ಲಿ ನೇಮ ಉಂಟು. ನಾಟಕದ ಹತ್ರ ಬಂದು ತಲುಪಿದ್ವಿ ನೋಡಿ, 9:30 ಆಯ್ಕಿತ್ತು. ಇಷ್ಟೊತ್ತಿಗೆ ಇಲ್ಲಿ ಫುಲ್ ಆಗಿದೆ, ಒಂದು ಚೇರ್ ಕೂಡ ಖಾಲಿ ಇಲ್ಲ. ಮಿಡ್ಲು ಮಿಡ್ಲಲ್ಲಿ ಒಂದು ಚೇರ್ ಇತ್ತು, ಒಂದೊಂದು ಚೇರ್ ಇತ್ತು. ಆದರೆ ಅದೆಲ್ಲ ಅವರ ಮನೆಯವರು ಬರ್ತಾರಂತ ಹೇಳಿ ಅವರು ಇಟ್ಕೊಂಡಿರೋದು. ಹಾಗಾಗಿ ಒಂದು ಚೇರ್ ಕೂಡ ಸಿಗಲಿಲ್ಲ ನಮಗೆ. ಸ್ವಲ್ಪ ಹೊತ್ತು ನಿಂತು ನೋಡಿದ್ವಿ. ಆಮೇಲೆ ಅಲ್ಲೇ ಒಂದು ಆಟೋ ಖಾಲಿತ್ತು, ಅದರಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ನೋಡಿದ್ವಿ. ಆಮೇಲೆ ಸರಿ ಕಾಣ್ತಿರ್ಲಿಲ್ಲ, ರಶ್ ಇತ್ತಲ್ಲ, ಹಾಗಾಗಿ ಸರಿ ಕಾಣ್ತಾ ಇರಲಿಲ್ಲ. ಮತ್ತು ಮನೆ ಕಡೆ ಹೊರಟ್ವಿ. ಮಕ್ಕಳು ಸ್ವಲ್ಪ ಚರ್ಮುರಿ ಮತ್ತು ಜೋಳ, ಪೊಟ್ಯಾಟೊ ಟ್ವಿಸ್ಟರ್ ಎಲ್ಲ ತಿಂದರು. ಇದನ್ನು ತಿಂದು ನಾವು ಕೂಡ ಇನ್ನು ಮನೆ ಕಡೆ ಹೊರಟ್ವಿ. ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು, ಅದನ್ನು ಸ್ವಲ್ಪ ನೋಡಿದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವತ್ತು ರಿಪಬ್ಲಿಕ್ ಡೇ ಅಲ್ಲ, ಹಾಗಾಗಿ ಮಾನವ ಸರಪಳಿ ಅಂತ ಹೇಳಿ ತೊಕ್ಕೊಟ್ಟಲ್ಲಿತ್ತು. ಹಾಗಾಗಿ ನನ್ನ ತಂಗಿಗೆ ಹೋಗಲಿಕ್ಕಿತ್ತು, ಮತ್ತು ನನ್ನ ಅಕ್ಕನ ಮಗಳಿಗೆ ಖುಷಿಗೆ ಕೂಡ ಸ್ಕೂಲಿಗೆ ಹೋಗಲಿಕ್ಕಿತ್ತು. ಹಾಗಾಗಿ ಅವರು ಬೆಳಗ್ಗೆ ಬೇಗನೆ ಹೊರಟರು, 8 ಗಂಟೆಗೆ ಇಲ್ಲಿಂದ ಹೊರಟರು. ನಮ್ಮದು ಇನ್ನೂ ಚಹಾ ತಿಂಡಿ ಎಲ್ಲ ಆಗಬೇಕಷ್ಟೇ. ನೋಡಿ, ವರ್ಷು ಮತ್ತು ಶಾನು ಇದರಲ್ಲಿ ಜೋಕಾಲಿಯಲ್ಲಿ ಕುತ್ಕೊಂಡು ಬಿಸಿಲು ಕಾಯಿಸ್ತಾ ಇದ್ದಾರೆ ಬೆಳಗ್ಗೆ ಬೆಳಗ್ಗೆ. ಒಳಗಡೆ ಅಕ್ಕ ತಿಂಡಿ ರೆಡಿ ಮಾಡ್ತಾ ಇದ್ದಾರೆ, ಚಹಾ ತಿಂಡಿ ಎಲ್ಲ ರೆಡಿ ಆಗ್ತಾ ಉಂಟು ಬೆಳಗ್ಗೆ. ಇಲ್ಲಿ ಐಶು ಈರುಳ್ಳಿ ಎಲ್ಲ ಕಟ್ ಮಾಡ್ತಾ ಇದ್ದಾಳೆ ಮೊಸರು ಬಜ್ಜಿಗೆ. ಪಲಾವ್ ಮತ್ತು ಚಹಾ ರೆಡಿ ಆಗ್ತಾ ಉಂಟು ಒಳಗಡೆ, ಅಕ್ಕ ರೆಡಿ ಮಾಡ್ತಾ ಇದ್ದಾರೆ. ಚಹಾ ರೆಡಿ ಆಯಿತು ನೋಡಿ. ಇದು ಅಕ್ಕಂದು ರೆಂಟ್ ಮನೆ, ಇದು ಕಿಚನ್. ಮನೆ ದೊಡ್ಡದಿದೆ, ತುಂಬ ಜನ, ನಾವೊಂದು 10-15 ಜನ ಇದ್ದೇವೆ, ಅಷ್ಟು ಜನ ನಿಲ್ಬೋದು. ಬಿಸಿ ಬಿಸಿ ವೆಜ್ ಪಲಾವ್ ರೆಡಿಯಾಗಿದೆ. ಖುಷಿ ಆಗ್ತದೆ ಫ್ಯಾಮಿಲಿಯವರೆಲ್ಲ ಒಟ್ಟಿಗೆ ಕೂತ್ಕೊಂಡು ಚಹಾ ತಿಂಡಿ ಕುಡಿಯುವಾಗ. ಮಾತೇ ಜಾಸ್ತಿ, ಕೆಲಸ ಕಮ್ಮಿ ಆಗ್ತದೆ, ಮಾತಾಡಿದಷ್ಟು ಮುಗಿಯುವುದಿಲ್ಲ ಅಕ್ಕ ತಂಗಿ ಎಲ್ಲ ಸೇರಿದರೆ. ಚಹಾ ತಿಂಡಿಯಾಗಿ ನಮ್ಮ ಮಕ್ಕಳು ಕೂಡ ಅಲ್ಲಿ ಮಾನವ ಸರಪಳಿ ಬರ್ತದಲ್ಲ, ಅಂದರೆ ಸ್ಕೂಲ್ ಮಕ್ಕಳು ಮತ್ತು ಪಂಚಾಯತಿ ಮೆಂಬರ್ಸ್ ಎಲ್ಲ ತುಂಬ ಜನ ಸೇರಿ ಅಲ್ಲಿ, ಅದು ಉಳ್ಳಾಲದಿಂದ ತೊಕ್ಕೊಟ್ಟು ತನಕ ಬರ್ತದೆ, ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದಾರೆ ನೋಡಲಿಕ್ಕೆ. ಇವಾಗ ನನ್ನ ಅತ್ತೆ ಮತ್ತು ಹಸ್ಬೆಂಡ್ ಕೂಡ ಬಂದರು, ಅವರು ಇವತ್ತು ಬಂದದ್ದು. ಇಲ್ಲಿ ಅಕ್ಕನ ಮನೆ ಪಕ್ಕದಲ್ಲಿ ಉಂಟಲ್ಲ, ಒಬ್ಬರ ಮನೆಯಲ್ಲಿ ಜಂಬು ನೇರಳೆ ಉಂಟಲ್ಲ, ವೈಟ್ ಕಲರ್ ಇದು ನೋಡಿ, ತುಂಬ ಆಗಿತ್ತು. ಅವರು ಕೊಯ್ಯುವುದಿಲ್ಲ ಅಂತೆ, ಹಾಗಾಗಿ ನಮಗೆ ಕೊಯ್ಲಿಕ್ಕೆ ಹೇಳಿದರು. ಹಾಗಾಗಿ ಇಲ್ಲಿ ಕೊಯ್ತಾ ಇದ್ದಾರೆ ಮಕ್ಕಳು, ಅಕ್ಕ ಎಲ್ಲ ಸೇರಿ ಕೊಯ್ತಾ ಇದ್ದಾರೆ. ಅದು ಸಿಗುವುದಿಲ್ಲ, ತುಂಬ ಮೇಲೆ ಉಂಟು, ಕೈಗೆ ಸಿಕ್ಕಿದ್ದನ್ನು ಕೊಯ್ತಾ ಇದ್ದಾರೆ ನೋಡಿ. ಇದೇ ಜಂಬು ನೇರಳೆ, ತುಂಬಾ ಸ್ವೀಟ್ ಇತ್ತು. ಮಧ್ಯಾಹ್ನದ ಅಡಿಗೆ ಕ್ಯಾಟ್ರಿಂಗ್ ಹೇಳಿದ್ದು, ಹಾಗಾಗಿ ಕ್ಯಾಟ್ರಿಂಗ್ ಬಂತು ಅಡಿಗೆ, ಮಕ್ಕಳು ತಗೊಂಡು ಬರ್ತಾ ಇದ್ದಾರೆ ಮೇಲೆ. ಅಂದರೆ ಅಕ್ಕ ಇರೋದು ಫಸ್ಟ್ ಫ್ಲೋರಲ್ಲಿ, ಅಕ್ಕ ರೆಂಟಿಗೆ ಇರೋದು, ಇದು ಬಾಡಿಗೆ ಮನೆ. ಬಾಲ್ಕನಿ ಎಲ್ಲ ಚಂದ ಉಂಟು ನೋಡಿ, ಕೂತ್ಕೊಳ್ಳಿಕ್ಕೆಲ್ಲ ಒಳ್ಳೇದಾಗ್ತದೆ ಇಲ್ಲಿ ಕೂತ್ಕೊಂಡು ಪಟ್ಟಂಗ ಹೊಡಿಲಿಕ್ಕೆ. ಈಗ ರೇಷ್ಮಕ್ಕ ಬಂದರು ನಮ್ಮದು ನೋಡಿ, ವರ್ಷದ ಹಿಂದೆ ಬರ್ತಾ ಇದ್ದಾರಲ್ಲ ಅದು ರೇಷ್ಮಕ್ಕ.
ಹಾಯ್.
ರೇಷ್ಮಕ್ಕ ಬರುವಾಗಲೇ ಚರ್ಮುರಿ ಮತ್ತು ಐಸ್ ಕ್ರೀಮ್ ತಗೊಂಡು ಬಂದರು. ಅವರು ಜಾತ್ರೆಯಲ್ಲಿ ಹೋಗಿ ಬಂದ್ರಂತೆ, ಹರಕೆ ಹಾಕ್ಲಿಕ್ಕೆ ಇರ್ತದಲ್ಲ, ಹಾಗೆ ಹೋಗಿ ಬಂದ್ರಂತೆ. ಬರುವಾಗ ಐಸ್ ಕ್ರೀಮ್ ಮತ್ತು ಚರ್ಮುರಿ ತಗೊಂಡು ಬಂದಿದ್ದಾರೆ. ಇಂಚಿ ಪಗ್ಗ.
ಬೇಡ.
ಮಧ್ಯಾಹ್ನದ ಊಟಕ್ಕೆ ಚಿಕನ್ ಸುಕ್ಕ, ಇದು ಟೈಸನ್ ಚಿಕನ್ ಸುಕ್ಕ, ಆಮೇಲೆ ಸೇಮಿಗೆ, ಆಮೇಲೆ ಕಬಾಬ್ ಇತ್ತು, ಚಿಕನ್ ಸಾರಿತ್ತು, ಇದು ರೈಸ್, ಬಾಯ್ಲ್ಡ್ ರೈಸ್, ದಾಲ್ ಸಾರು, ಬಾಯ್ಲ್ಡ್ ರೈಸ್ಗೆ ದಾಲ್ ಸಾಂಬಾರು, ಆಮೇಲೆ ಇದು ಅಲಸಂಡೆ ಅಲಸಂಡೆ ಪಲ್ಯ, ಇದು ಚಿಕನ್ ಸಾಂಬಾರು, ಸೇಮಿಗೆ ಇತ್ತಲ್ಲ, ಸೇಮಿಗೆಗೆ ಚಿಕನ್ ಸಾಂಬಾರು, ಆಮೇಲೆ ಸೀರಾ ಇತ್ತು, ಸ್ವೀಟಲ್ಲಿ ಸೀರಾ. ಮಧ್ಯಾಹ್ನದ ಊಟ ಆಗ್ತಾ ಉಂಟು. ಮಕ್ಕಳೆಲ್ಲ ಹೀಗೆ ಹೊರಗಡೆ ಕೂತಿದ್ದಾರೆ. ಇಲ್ಲಿ ಹೊರಗಡೆ ಕೂಡ ಒಳ್ಳೆ ಪ್ಲೇಸ್ ಉಂಟು. ಇದು ಮೇಲೆ ಟ್ಯಾರಿಸ್ಗೆ ಹೋಗುವಂಥ ಸ್ಟೆಪ್, ಹಾಗಾಗಿ ಇಲ್ಲಿ ಕೂತ್ಕೊಳ್ಬೋದು. ಒಳ್ಳೆ ಗಾಳಿ ಉಂಟು ಹೊರಗಡೆ. ಹಾಗೆ ಮಕ್ಕಳೆಲ್ಲ ಇಲ್ಲೇ ಕೂತಿದ್ದಾರೆ. ನನ್ನ ಅತ್ತೆ ಕೂಡ ಹೊರಗಡೆನೆ ಕೂತ್ಕೊಂಡ್ರು. ಇಲ್ಲಿ ಚಂದ ಗಾಳಿ ಬರ್ತದೆ ಅಂತ ಹೇಳ್ತಿದ್ರು ಅತ್ತೆ ಕೂಡ. ಮತ್ತು ಇಲ್ಲಿ ಬೇರೆ ಎಲ್ಲ ಇಲ್ಲಿ ಕೂತ್ಕೊಂಡಿದ್ದಾರೆ ಊಟಕ್ಕೆ. ನಾನು ಇನ್ನು ಮಾಡಬೇಕಷ್ಟೇ ಊಟ. ನಾನು, ನಮ್ಮ ಮುನ್ಯಕ್ಕ, ದಿವ್ಯಕ್ಕ ಎಲ್ಲ ಇನ್ನು ಮಾಡಬೇಕು. ನಾವು ಕೂಡ ಹಾಕಿಕೊಳ್ತಾ ಇದ್ದೇವೆ ಊಟ. ಮಧ್ಯಾಹ್ನ ಊಟ ಆದ ನಂತರ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮಾತಾಡಿದಷ್ಟು ಮುಗಿಯುವುದಿಲ್ಲ ಅಲ್ಲ ಅಕ್ಕ ತಂಗಿ ಅಂದರು ಸೇರಿದರೆ. ಆಮೇಲೆ ಅಕ್ಕಂದು ನಂದು ಮುನ್ಯಕ್ಕ ಇದ್ದಾರಲ್ಲ ಮಂಜೇಶ್ವರಂದು, ಅವರದ್ದು ಮೂಗುತಿ ಕಟ್ಟಾಗಿತ್ತು. ಹಾಗಾಗಿ ಮೂಗುಬೊಟ್ಟು ತಗೊಳ್ಳಿಕ್ಕಿತ್ತು. ಆಗ ಅಕ್ಕ ಹೇಳಿದ್ರು, ಇಲ್ಲಿ ಹೊಸತು ಒಂದು ಜ್ಯುವೆಲರಿ ಶಾಪ್ ಓಪನ್ ಆಗಿದೆ ತೊಕ್ಕುಟಲ್ಲಿ, ಹೋಗಿ ಬರುವ ಅಂತ ಹೇಳಿ. ಹಾಗಾಗಿ ಇಲ್ಲಿ ಬಂದ್ವಿ. ನೋಡಿ, ಇಲ್ಲಿ ಒಳ್ಳೆ ಕಲೆಕ್ಷನ್ ಉಂಟು ಮಾತ್ರ. ನಿಮಗೆ ಲೈಟ್ ವೇಟಿಂದ ಹಿಡಿದು ಒಳ್ಳೆ ಒಳ್ಳೆ ಗ್ರಾಮಲ್ಲಿ ಒಳ್ಳೆ ಒಳ್ಳೆ ಡಿಸೈನ್ ಉಂಟು. ಹಾಗಾಗಿ ಇಲ್ಲಿ ಮೂಗುಬೊಟ್ಟು ತಗೊಂಡು ಮನೆ ಕಡೆ ಹೊರಟ್ವಿ. ನಾನು ಗೋಲ್ಡ್ ಶಾಪಿದ್ದು ಗೋಲ್ಡ್ ಇದೆಲ್ಲ ಸಪ್ರೇಟಾಗಿ ವೀಡಿಯೋ ಮಾಡಿದ್ದೇನೆ, ಅದನ್ನು ಸಪ್ರೇಟಾಗಿ ಹಾಕ್ತೇನೆ ಕೂಡ, ನಾಳೆ ಹಾಕ್ತೇನೆ ಅದನ್ನು, ಇದರಲ್ಲಿ ಆ್ಯಡ್ ಮಾಡೋದಿಲ್ಲ. ಅಕ್ಕನ ಮನೇಲಿ ರಾತ್ರಿದು ಕೂಡ ಊಟ ಆಗಿ ಇನ್ನು ನಾವು ನಮ್ಮ ಮನೆಗೆ ಹೊರಟ್ವಿ. ಇವತ್ತಿಲ್ಲಿ ಜಾತ್ರೆ ಅಲ್ಲ, ಹಾಗಾಗಿ ಸ್ವಲ್ಪ ಇಲ್ಲಿ ಬ್ಲಾಕ್ ಇತ್ತು, ಅಂದರೆ ಟ್ರಾಫಿಕ್ ಸಿಕ್ತು, ಸ್ವಲ್ಪ ವೆಯ್ಟ್ ಮಾಡಲಿಕ್ಕೆ ಸಿಕ್ಕಿತು. ಆಮೇಲೆ ಮನೆಗೆ 9:30ಗೆ ಮನೆಗೆ ಬಂದು ರೀಚ್ ಆಗಿದ್ವಿ ನಾವು.